Mayor ಅವರು ಬಂದಿದ್ದಾರೆ, ಅದರಂತೆ deputy ಮೇಯರು ಬಂದಿದ್ದಾರೆ. ಈಗ ನಮ್ಮ ಗುರುಗಳಿಂದ ಅವರಿಗೆ ಸನ್ಮಾನ ಮಾಡಬೇಕಂತ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಸ್ವಲ್ಪ ಶಾಂತರಾಗಿರ್ಲಿ. ಈಗ ನಮ್ಮ ಗುರುಗಳಿಂದ ಸನ್ಮಾನ.
ಭಾರತ್ ಮಾತಾ ಕಿ, ಬೋಲೋ ಬನಶಂಕರಿ ಮಾತಾ ಕಿ. ಪರಮ ಪೂಜ್ಯ ಸ್ವಾಮೀಜಿಯವರ ಚರಣ ಕಮಲಗಳಿಗೆ ವಂದಿಸುತ್ತಾ, ಇದರ ಸಮಾಜದ ಎಲ್ಲ ಪ್ರಮುಖರಿಗೆ ಮತ್ತು ನೆರೆದಂತಹ ಸಮಾಜ ಬಾಂಧವರಿಗೆ ಇವತ್ತಿನ ಈ ಕಾರ್ಯಕ್ರಮದ ಹಾರ್ದಿಕವಾದಂತಹ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸುಮಾರು 100 ವರ್ಷದ ಕಾರ್ಯಕ್ರಮ. ನಾವು ನೀವು ಎಷ್ಟು ಪುಣ್ಯವಂತರದೇವು ಅಂತಂದ್ರೆ, ಈ 100ನೇ ವರ್ಷ ಕಾರ್ಯಕ್ರಮ ಒಳಗೆ ನಾವು ಜೀವಂತವಾಗಿ ಇದ್ರ ಭಾಗವಹಿಸಿದ್ರೆ ಅಂದ್ರೆ ನಮ್ ನಿಮ್ ಪುಣ್ಯ ಎಷ್ಟೈತೆ ನೋಡಿ. ಅನೇಕ ಹಿರಿಯರು ಇದನ್ನು ಬೆಳೆಸಿದರು. ಆದ್ರೆ ಇವತ್ತು ಅದರ ಕಣ್ಣಾರೆ ಕಾಣುವಂತ ಸೌಭಾಗ್ಯ ಯಾರ್ದದ? ನಾಲ್ಕ ಮಂದಿ ಐತಿ, ಮತ್ತೆ ಬಾಕಿದಾರೆಲ್ಲ ಹಂಗ ಅಮ್ಮ ಇನ್ನ ಮನ್ಯಾಗ ಮಾತಾಡತ್ತಾರ ಅವ್ರು, ಅಡಿಗೆ ಗಿಡಿಗೆ ಇನ್ನ ಕೇಳತ್ತ ನಾ ಏನ್ ಮಾತಾಡಿನ ಅಂತ ಹೇಳಿ. ಇಲ್ಲಿ ಗುಡಿಯಾಗ ಬಂದ ನಂತರ ನೀ ಬೆಳ್ಳಿ ಕಿರೀಟ ಏರ್ಸಿ ಬಂಗಾರ ಕೊಟ್ಟು ನನಗೆ ಇನ್ನೂ ಏನೋ ಕೊಡುವ ಭಾವ ಏನಿಲ್ಲ ಅಂದ್ರೆ ಏನ್ ಕೊಡೋ ನೀವು? ಸಾದಾ ತೆಂಗಿನಕಾಯಿ ಏರ್ಸಿ ನೀವು ಭಾವ ಇತ್ತಂದ್ರೆ ನಿಮಗೆ ಏನು ಕಲ್ಯಾಣ ಮಾಡ್ತಂತ ಹೇಳಿ ನಿಮ್ ಭಾವ ಬೇಕು. ಇವತ್ತು ಪುಣ್ಯ ದಿವಸ ಅಂದ್ರೆ ಸ್ವಾಮೀಜಿಯವರು ಬಂದಾರೆ ಈ ಕಾರ್ಯಕ್ರಮಕ್ಕೆ. ಅಂದ್ರೆ ಎರಡು ಗಿಫ್ಟ್ ಒಂದ ಸ್ವಾಮಿ ಫ್ರೀ ಅಂತಾರಲ್ಲ, ಹಂಗೆ ಇವತ್ತು ಈ ಶತಮಾನೋತ್ಸವ ಸ್ವಾಮೀಜಿಯವ್ರ ದರ್ಶನ ನಾವು ಪುಣ್ಯ ಮಾಡಿದೀವಿ ಅದಕ್ಕೆ ಹೇಳ್ತೀವಿ. ಮತ್ ನೀವು ಇನ್ನ ಮನ್ಯಾಗ ಮಾತಾಡತ್ತಿದ್ರೆ ಮತ್ತೆ ಮನ್ಯಾಗ ಇರ್ಬೇಕಾಯ್ತು, ಇಲ್ಲಿ ಯಾಕೆ ಬಂದ್ರೆ ಮತ್ತೆ ಗುಡಿಗೆ ಬಂದಂದ್ರೆ ಎಲ್ಲ ಬಿಡ್ಬೇಕದ. ಸೀರೆ ಹೆಂಗೈತಿ, ಇವ್ ಸೀರೆ ಹೆಂಗೈತಿ, ಯಾವ ಯಾವ ಅಂಗಡಿಯಾಗ ತೊಗೊಂಬಂದ್ರಿ, ಎಷ್ಟು ಬಿತ್ತು, ನಿಮ್ ಸೊಸಿ ಏನ್ ಮಾಡ ಮನೆ ಮದುವೆ ಆಗೈತಿ, ಹೆಂಗ ಅದಾವ, ಯಾವ ಮಂತ್ರ ಅನ್ನೋಬೇಕು ನಮಗೆ ಅಂದಿದ್ದ ಅನ್ಸೋದು ಮಂತ್ರ ಮಾಡ್ಕೊಂಡು ದೇವ್ರ ಧ್ಯಾನ ಮಾಡೋದು, ದೇವ್ರ ಕಡೆ ಬರುವಂತ ದಿವಸ ಎಲ್ಲಾರ್ದು ಕಲ್ಯಾಣ ಆಗ್ಲಿ ಅಂತ ಕೇಳುವಂತ ಭಾವ ನಮ್ಮಲ್ಲಿ ಅಲ್ಲಿ ತನಕ ಬರುದಿಲ್ಲ. ಅಲ್ಲಿ ತನಕ ಕಲ್ಯಾಣ ಬರೀ ಟಿವಿನಾಗ ಕಲ್ಯಾಣ, ಅದು ಸೀರಿಯಲ್ ಬರ್ತಾವಲ್ಲ. ಅದು ಇವತ್ತು ಒಂದು 100 ವರ್ಷದ ಕಾರ್ಯಕ್ರಮ ಎಲ್ಲರೂ ಹಿರಿಯರು ಕೂಡಿ ನಿರ್ಣಯ ಮಾಡಿ ಮಾಡುವಂತದ್ದು ಹೇಳಿದ್ರು. ಬಹುತೇಕ ಅನೇಕ ಸಮಾಜಗಳು 100 ವರ್ಷದ ಕಾರ್ಯಕ್ರಮಗಳು ಆಗೋದಿಲ್ಲ. ಆದ್ರೆ ಇಲ್ಲಿ ಹಿರಿಯರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅವರು ಮತ್ತು ಇಲ್ಲಿ ಯುವಕರು ಮುತುವರ್ಜಿ ವಹಿಸಿ 100 ವರ್ಷದ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಮಾಡಿದ್ದಕ್ಕೆ ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ತ್ಯಾಗಿಗಳು ಬೇಕಾಗ್ತಾವ. ಅದಕ್ಕೆ ಅವಾಗ ಅದು ಕಾರ್ಯಕ್ರಮ ಪೂರ್ಣ ಪ್ರಮಾಣ ಯಶಸ್ವಿ ಆಗ್ತದೆ. ಹೀಗಾಗಿ ಇವತ್ತು ಸ್ವಾಮೀಜಿಯವರ ಆಗಮನದಿಂದ ಈ ಕಾರ್ಯಕ್ರಮ ಪಾವಿತ್ರತೆ ಇನ್ನೂ ಹೆಚ್ಚಿರ್ತದೆ. ನಮ್ಮೆಲ್ಲರೂ ಭಾಗ್ಯ ದೇವಿ ಮತ್ತು ಅವರ ದರ್ಶನವನ್ನ ತಗೊಂಡು ಬರುವಂತಹ ದಿವಸದೊಳಗೆ ಸಮಾಜದ, ದೇಶದ ಎಲ್ಲರದು ಕಲ್ಯಾಣ ಆಗಲಿ ಅನ್ನುವಂಥ ಬೇಡಿಕೆಯನ್ನ ನಾವೆಲ್ಲರೂ ಆ ದೇವಿಯಲ್ಲಿ ಮಾಡ್ಕೊಂಡು ಅನ್ನೋ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದ. ಜೈ ಹಿಂದ್.
100 ವರ್ಷದ ಶತಮಾನೋತ್ಸವದ ಸಮಾರೋಪ ಸಮಾರಂಭಕ್ಕೆ ನಮ್ಮ ಶಾಸಕರು ನಮ್ಮ ಕರೆಗೆ ಒಪ್ಪಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು, ಹಿಂದೆಯೂ ಬಂದಿದ್ರು. ಈಗ ಶತಮಾನೋತ್ಸವದ ಸಮಾರೋಪ ಸಮಾರಂಭಕ್ಕೆ ತಾವು ಬರಲೇಬೇಕು ಅಂತ ಹೇಳಿದ್ರೆ, ಇಲ್ಲ, ನಾ ಯಾವುದೇ ಕೆಲಸ ಇದ್ರೂ ಬಿಟ್ಟು ಈ ಸಲ ಕಂಪಲ್ಸರಿ ಬಂದೇ ಬರ್ತೇನೆ ಅಂತ ಹೇಳಿ ನಮ್ಮ ಎಲ್ಲ ಕರೆಗೆ ಅವರು ಬಂದಿದ್ದಕ್ಕಾಗಿ ಅವರಿಗೆ ಉಪ್ಪಾರಗಲ್ಲಿ ಬನಶಂಕರಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಹಾಗೂ ಸಮಾಜದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಬೆಳಗಾವಿ ಮಹಾನಗರ ಸಭೆಯ ಮಹಾಪೌರಾದಂಥ ಮಂಗೇಶ್ ಪವಾರ್ ಅವರು ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಕ್ಕಾಗಿ ತಾಯಿ ಬನಶಂಕರಿ ಅವ್ರಿಗೂ ಕೂಡ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಆ ಹರಸಲಿ ಅಂತ ಹೇಳ್ತಾ, ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಕ್ಕೆ ಉಪ್ಪಾರಗಲ್ಲಿ ದೇವಾಂಗ ಸಮಾಜದ ವತಿಯಿಂದ ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಉಪಮೇಯರ್ ಅವರು ಕೂಡ ವಾಣಿ ಜೋಶಿ ಮೇಡಮ್ ಅವರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾದಕ್ಕೆ ಅವರು ಕೂಡ ನಮ್ಮ ಸಮಾಜದ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಎಲ್ಲ ನಗರಸಭೆ ಎಲ್ಲ ನಮ್ಮ ಮಹಾನಗರ ಸಭೆಯ ನಗರ ಸೇವಕರು ಎಲ್ಲರೂ ಭಾಗಿಯಾಗಿದ್ದಕ್ಕೆ ನಮ್ಮವರೇ ಆದಂಥ ಎಲ್ಲರೂ ಇವರು ಅನ್ನದೇ ಅವರಿಗೂ ಕೂಡ ಸಮಾಜದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳ್ತೇನೆ. ಶ್ರೀ ಬನಶಂಕರಿ ಮಾತಾ ಕಿ, ಶ್ರೀ ಬನಶಂಕರಿ ಮಾತಾ ಕಿ. ಈಗ ಮಹಾಪೌರ ಅವರಿಗೆ ಸನ್ಮಾನ ನೀಡ್ತಾ ಇದೆ ಗುರುಗಳಿಂದ ಶ್ರೀ ಮಂಗೇಶ್ ಪವಾರ್ ಅವರಿಗೆ.
ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಂತಹ ಸ್ವಾಮೀಜಿ ಅವರ ಪಾದಚರಣಕ್ಕೆ ನಮಸ್ಕಾರ ಮಾಡುತ್ತಾ, ಈ ಭಾಗದ ಶಾಸಕರಾದಂಥ ಮಾನ್ಯ ಶ್ರೀ ಅಭಯ್ ಪಾಟೀಲ್ ಅವರೇ, deputy ಮೇಯರ್ ಅಂತ ವಾಣಿ ಜೋಶಿ ಅವರೇ, ಸೇರಿದಂಥ ಎಲ್ಲ ನಗರಸೇವಕರೇ ಮತ್ತು ಅಕ್ಕಂದ್ರೆ, ತಾಯಿಗಳೇ, ಬಂಧುಗಳೇ, ಈಗಾಗಲೇ ಸಾಹೇಬರು ಮಾತಾಡಿದ್ರು. ಗುಡಿ ಮುಂದೆ ಬಂದಂದ್ರೆ ಯಾವ ಭಾವ ಬರಬೇಕು ಅಂತ ಮನಸ್ಸಲ್ಲಿ.
ಹಾಗಾಗಿ ನಾನು ಕೂಡ ನಿಮ್ಮ ಜೊತೆಲೆ ಎಲ್ಲ ಕಡೆ ನಾನು ನೇಕಾರ ಇರೋದ್ರಿಂದ ಜಾತಿ ಇಲ್ಲ ಕರೆ ಕರೆದ್ರೆ ಅಂತ ನೇಕಾರ ಇರೋದ್ರಿಂದ ನಮಗೂ ಕೂಡ ಚಲೋ ಕೊಡುಗೆ ಇರ್ತೈತಿ. ಅದ್ರ ಕೊಡುಗೆ ಸಂಬಂಧ ನಿಮ್ಮ ಜೊತೆಲೆ ನನ್ನ ಮಾಡ್ಕೊಂಡು ಈ ಬನಶಂಕರಿ 100 ವರ್ಷದ ಏನು ಕಾರ್ಯಕ್ರಮ ಇದೆ, ಎಲ್ಲರಿಗೆ ಶುಭ ಇರಲಿ, ಶುಭಾಶಯ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಮೊದಲಿಗೆ ಸತ್ಕಾರ. ಶ್ರೀ ಬನಶಂಕರಿ ಮಾತಾ ಕಿ.
ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಇಲ್ಲಿ ನಾವು ಯಾಕೆ ದೇವಿ ಅಂತೀವಿ ಅಂತಂದ್ರ ಅವಳು ದುರ್ಗಾ ಮಾತಾ. ದುರ್ಗಾ ಮಾತಾ ಒಂದು ರೂಪದಲ್ಲಿ ಇದ್ದಾಳೆ ಅಂತ ಹೇಳಿ ನಾವು ದೇವಿ ಅಂತೀವಿ. ಬಾಕಿ ಟೈಮಲ್ಲಿ ಎಲ್ಲ ನಾವು ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಹೇಳ್ತೀವಿ. ಅಂದ್ರೆ ನಾರಾಯಣಿ ಅಂದ್ರೆ ಗಂಡನ ಜೊತೆಗೆ ಪೂಜೆ ಮಾಡಿದಾಗ ಈಶ್ವರನ ಜೊತೆಗೆ ಅವಾಗ ನಾವು ನಾರಾಯಣಿ ಅಂತೀವಿ. ಈಗ ನಾವು ದೇವಿಯನ್ನ ಆರಾಧಿಸ್ತಾ ಇದ್ದೀವಿ. ಅದಕ್ಕೆ ಬನಶಂಕರಿ ದೇವಿ ನಮ್ಮೆಲ್ಲರಿಗೂ ಆರೋಗ್ಯ ಆಯುಷ ಎಲ್ಲರಿಗೂ ಕೊಡ್ತಾ, ನಮ್ಮ ಶ್ರೀಗಳ ಆಶೀರ್ವಾದನೂ ಎಲ್ಲರಿಗೂ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಪರಬ್ರಹ್ಮಣೇ ನಮಃ. ಸರ್ವಮಂಗಳ ಸರ್ವಾರ್ಥ ಸಾಧಿಕೆ ಶರಣ್ಯೇ ತಾಯಿ ಶಂಕರಿ ಪರಮಣಿ. ನಮ್ಮ ಉಪ್ಪಾರಪೇಟೆ ಗಲ್ಲಿಯಲ್ಲಿರುವಂಥ ಬನಶಂಕರಿ ದೇವಸ್ಥಾನದ 100ನೇ ವರ್ಷದ ಸಂಪೂರ್ಣವಾದಂಥ ಒಂದು ವರ್ಷಗಳ ಕಾಲ ನಿರಂತರವಾಗಿ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಬೆಳಗಿನಿಂದಲೂ ಸಹ ಗಣಹೋಮ, ನವಗ್ರಹ ಹೋಮಗಳನ್ನು ಮಾಡಿ ನಿಮ್ಮೆಲ್ಲರ ಭಕ್ತಿ ಭಾವದ ಪರಾಕಾಷ್ಠತೆಯನ್ನು ಗಂಗೆಯನ್ನು ಮೆರವಣಿಗೆ ಮೂಲಕ ತರುವುದರ ಮುಖಾಂತರವಾಗಿ ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಭಾಗದ ಜನಪ್ರಿಯ ಶಾಸಕರು, ಜನನುರಾಗಿರ್ತಕ್ಕಂಥ ಅಭಯ್ ಪಾಟೀಲ್ ಅವರೇ ಹಾಗೂ ನಮ್ಮ ಒಂದು ಬೆಳಗಾವಿ ಮಹಾನಗರ ಪಾಲಿಕೆಯ ಮೇಯರ್ ಆಗಿರ್ತಕ್ಕಂಥ ಶ್ರೀಮಾನ್ ಗಿರೀಶ್ ಮಂಗೇಶ್ ಅವರೇ ಹಾಗೂ ಉಪಮೇಯರ್ ಆಗಿರ್ತಕ್ಕಂಥ ಶ್ರೀಮತಿ ವಾಣಿ ಜೋಶಿ ಅವರೇ ಹಾಗೂ ನಮ್ಮ ಉಪ್ಪಾರಪೇಟೆ ಬನಶಂಕರಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಎಲ್ಲ ಪದಾಧಿಕಾರಿಗಳೇ, ತಾಯಂದಿರೇ, ಯುವಕ ಮಂಡಳಿ, ಎಲ್ಲ ಭಕ್ತಾದಿಗಳೇ, ನಿಜಕ್ಕೂ ಇವತ್ತಿನ ದಿವಸ ಒಂದು ಸುವರ್ಣ ಅಕ್ಷರದಲ್ಲಿ ಬರಿಬೇಕಾದಂತ ಒಂದು ದಿನ. ಯಾಕೆ ಅಂತ ಹೇಳಿದ್ರೆ ಸಾಹೇಬರು ಮಾತಾಡ್ಬೇಕಾದ್ರೆ ಹೇಳಿದ್ರು, ನಾನು ಕಳೆದ ಸಲ ಹೇಳ್ಬೇಕಾದ್ರೆ ಹೇಳಿದ್ದೆ, 100 ವರ್ಷ ನಾವು ಬದುಕಿಲ್ಲ, ಹೌದಾ? 100 ವರ್ಷ ನಾವು ಶಾಶ್ವತವಾಗಿ ಇರ್ತೀವ ಭೂಮಿ ಮೇಲೆ ಅಂದ್ರೆ ಖಂಡಿತವಾಗಿರಲ್ಲ. ಆದ್ರೆ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಸೌಭಾಗ್ಯದಿಂದ 100ನೇ ವರ್ಷ ಕಾರ್ಯಕ್ರಮ ಮಾಡುವಂತ ಭಾಗ್ಯ ನಮಗೆ ಸಿಕ್ಕಿದೆ ಅಂದ್ರೆ ನಾವು ಪುಣ್ಯವಂತರು, ಭಾಗ್ಯವಂತರು.
ಅನ್ನುವಂಥ ಮಾತನ್ನ ಹೇಳಂಗಿಲ್ಲ ಖಂಡಿತವಾಗಿ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ನಾವು ಯಾವುದೇ ಕಾರ್ಯಕ್ರಮ ಮಾಡಲಿ ಇಡೀ ರಾಜ್ಯದೊಳಗೆ MLA ಬರ್ತಾರೆ, ಇಲ್ಲ ಮೇಯರ್ ಬರ್ತಾರೆ. ಇಲ್ಲಾಂದ್ರೆ MLA ಬಂದಿಲ್ಲ ಅಂದ್ರೆ ಮೇಯರ್ ಬರ್ತಾರೆ, ಮೇಯರ್ ಬಂದಿಲ್ಲ ಅಂದ್ರೆ MLA ಬರ್ತಾರೆ. ಇವತ್ತು ದಿವಸ ಇಡೀ ಶಾಸಕರು, ಮಹಾನಗರ ಪಾಲಿಕೆ ಎಲ್ಲರೂ ಬಂದಿದ್ದಾರೆ. ನಮ್ಮೆಲ್ಲ ಒಂದು ಭಾಗ್ಯ ಇದೆಲ್ಲ ಒಂದಾ ಜಾಗದಲ್ಲಿ ಮೆರವಣಿಗೆ ಮುಖಾಂತರವಾಗಿ ಬಂದು ನಿಮ್ಮೆಲ್ಲರನ್ನ ಹರಿಸ್ತಕ್ಕಂಥ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಭಕ್ತಿ ಭಾವನೆ, ನಿಮ್ಮ ಮಾಡಿರ್ತಕ್ಕಂಥ ಸೇವೆ ಯಾವತ್ತಿಗೂ ಒಂದು ಋಣ ತೀರಿಸ್ಬೇಕು ಅಂತೇಳಿ ಇಡೀ ನಗರದೊಳಗೆ ಪಾದಯಾತ್ರೆ ಮಾಡಿಕೊಂಡು ಬಂದಿರತಕ್ಕಂಥ ಏಕೈಕ ನಮ್ಮ ಶಾಸಕರು ಅಂತ ಹೇಳಿ ಇಚ್ಛೆ ಪಡ್ತೀನಲ್ಲ. ನಮ್ಮ ಸಮಾಜ ಜೊತೆಗೆ ಬೆರೆತಾಗಿರ್ತಕ್ಕಂಥವ್ರು. ಇವತ್ತು ಒಂದು ಕಾಲದಲ್ಲಿ ನಮ್ಮ ಕೌನ್ಸಿಲರ್ ಒಂದು ಇದ್ರು ನೇಕಾರ ಸಮಾಜದಲ್ಲಿ ಅಥವಾ ಎರಡಿದ್ರು, ಆದ್ರೆ ಇವತ್ತು 5-6 ಜನ ಇದ್ದಾರೆ ಅಂತ ಹೇಳಿದ್ರೆ ನೀವು ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ MLA ಕೊಟ್ಟಿದ್ದೀರಾ, MLA ಆ ಋಣವನ್ನು ತೀರಿಸ್ತಾ ಇದ್ದಾರೆ. ಇದೊಂದು ಹೆಮ್ಮೆ ಪಡಬೇಕಾದಂತದ್ದು. ತಾಯಿಯ ಒಂದು ಸೇವೆಯೊಳಗೆ, ಆ ಮಾತೆಯ ಸೇವೆಯೊಳಗೆ ನಮ್ಮನ್ನು ನಾವು ಭಕ್ತಿ ಪರವಾಷ್ಟಕ ಒಂದು ಜೊತೆಗಿದ್ರೆ ಇನ್ನೊಂದು ಸಮಾಜದ ಸಂಘಟನೆಗಾಗೂ ಸಹ ಬೇಕಾಗುತ್ತೆ. ಈ ದಶೆಯೊಳಗೆ ನಮ್ಮ ನೆಚ್ಚಿನ ಶಾಸಕರಂತ ಹೇಳಿ ಇಚ್ಛೆ ಪಡ್ತೀನಿ. ನಿಜವಾಗಿ ನಮ್ಮ ಸಮಾಜ ಮೇಲೆ ಅತ್ಯಂತವಾದಂತಹ ಪ್ರೀತಿ ವಿಶ್ವಾಸವಿಟ್ಟಿರ್ತಕ್ಕಂಥ ನಮ್ಮ MLA ಅಂತ ಹೇಳಿದ್ರೆ ಅಭಯ್ ಪಾಟೀಲ್ ಅವರವರು. ನಮ್ಮ ಕಷ್ಟ ಕಾಲದಲ್ಲಿ, ಒಂದು ಕಾಲದಲ್ಲಿ ಕೋವಿಡ್ ಬಂತು. ಕೋವಿಡ್ ಇರ್ತಕ್ಕಂಥ ಅವತ್ತಿನ ದಿವಸದಲ್ಲಿ ಹೇಳಿದೆ, ಕೋವಿಡ್ ಬಂದಂತ ಸಂದರ್ಭದೊಳಗೆ ಯಾವ MLA ಸಹ ಗಲ್ಲಿಗೆ ಹೋಗಿ ಮಣ್ಣು ಎತ್ತಾಕಿ ಮಾಡಿರ್ತಕ್ಕಂಥದ್ದು ಇತಿಹಾಸ ಇಲ್ಲ. ಅದು ನಮ್ಮ MLA Abhay Patil ಅವರು ಮನೆ ಮನೆಗೆ ಹೋಗಿ ಆ ಬೀದಿ ಒಳಗೆ ಸ್ವಚ್ಛ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿರ್ತಕ್ಕಂಥ ಸಾಮಾಜಿಕವಾಗಿರ್ತಕ್ಕಂಥ ಕಳಕಳಿಯನ್ನು ನಾವು ನೋಡ್ಬೇಕಾದಂಥದ್ದು. ಮನುಷ್ಯ ಹುಟ್ಟುತ್ತಾನೆ, ಸಾಯ್ತಾನೆ. ಹುಟ್ಟಬೇಕಾದ್ರೆ ಏನು ತರೋದಿಲ್ಲ, ಸಾಯ್ಬೇಕಾದ್ರೆ ಏನು ತರ್ತೀವ, ಏನೂ ತಗೊಂಡೋಗೋದಿಲ್ಲ. ಆದ್ರೆ ನಾವು ಮಾಡಿರ್ತಕ್ಕಂಥ ಸೇವೆ, ನಾವು ಮಾಡಿರ್ತಕ್ಕಂಥ ಭಕ್ತಿ, ನಾವು ಮಾಡಿರ್ತಕ್ಕಂಥ ಧರ್ಮ, ಅದು ಮಾತ್ರ ನಮ್ಮಿಂದ ಬರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತೀವಿ. ಇವತ್ತು ಹಿರಿಯರು ಮಾಡಿರ್ತಕ್ಕಂಥ ಸೇವೆ, 100 ವರ್ಷ ಕಟ್ಟಿರ್ತಕ್ಕಂಥ ದೇವಸ್ಥಾನ ಇವತ್ತು 101ನೇ ವರ್ಷ ನಾವು ನೋಡಿ ಅದನ್ನ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರೆ ಹಿಂದೆ ಮಾಡಿರ್ತಕ್ಕಂಥ ಸೇವೆ, ಹಿರಿಯರ ಸೇವೆ ಸ್ಮರಣೆ ಮಾಡಬೇಕಾದಂತದ್ದು ನಮ್ಮೆಲ್ಲರ ಕರ್ತವ್ಯ. ಇದ್ರ ಜೊತೆಗೆ ನಮ್ಮ ಸಮಾಜ ಸಂಘಟನೆಯ ಜೊತೆಗೆ ಸಾಮಾಜಿಕವಾಗಿರ್ತಕ್ಕಂಥ ಬದುಕಿನೊಳಗೆ ಶಾಂತಿ ನೆಮ್ಮದಿಯನ್ನು ಕಾಣಬೇಕಾಗಿರ್ತಕ್ಕಂಥದ್ದು ಮನುಕುಲದ ಧರ್ಮ ಅಂತ ಹೇಳ್ತೀವಿ. ಈ ದೇಶದೊಳಗೆ ಪ್ರತಿಯೊಬ್ಬರು ಸರ್ವೇ ಜನ ಸುಖಿನೋ ಭವಂತು ನಾವು ಹೇಳ್ತೀವಿ, ಮಂತ್ರದಲ್ಲಿ ಹೇಳ್ತೀವಿ. ಎಲ್ಲರೂ ಸುಖವಾಗಿರ್ಬೇಕು, ಎಲ್ಲರೂ ಶಾಂತಿಯಾಗಿರ್ಬೇಕಂತ ಹೇಳಿದ್ರೆ ನಮ್ಮಂತ ಶಾಸಕರು ಬರಬೇಕಾಗಿದೆ. ಅಭಯ್ ಪಾಟೀಲ್ ಅಂತ ಶಾಸಕರು ಈ ಭಾಗಕ್ಕೆ ಬಂದಾಗ ಇವತ್ತು ನೋಡಿ, ಇವತ್ತು ಬರೀ ನೇಕಾರ ಸಮಾಜ ಅಲ್ಲ, ಮರಾಠ ಸಮಾಜ ಆಗಿರ್ಬೋದು, ನೇಕಾರ ಸಮಾಜ ಆಗಿರ್ಬೋದು, ಲಿಂಗಾಯತ ಸಮಾಜ ಆಗಿರ್ಬೋದು, ಎಲ್ಲರನ್ನೂ ಸಮವಾಗಿ ನೋಡ್ತಕ್ಕಂತ ಒಬ್ಬ ಶಾಸಕರು ನಮ್ಮ ಭಾಗ್ಯಕ್ಕೆ ಸಿಕ್ಕಿರೋದಂದ್ರೆ ನಿಮ್ಮೆಲ್ಲರೂ ಮಾಡಿರ್ತಕ್ಕಂಥ ಪುಣ್ಯ, ನೀವು ಮಾಡಿರ್ತಕ್ಕಂಥ ಸೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಅವರೆಲ್ಲ ಬಂದು ಭಾಗಿಯಾಗಿದ್ದಾರೆ ಅಂದ್ರೆ ನಮ್ಮ ಒಂದು ಭಾಗ್ಯ, ಪುಣ್ಯ, ಹಿಂದೆ ಹಿರಿಯರು ಮಾಡಿರ್ತಕ್ಕಂಥ ಕಟ್ಟಿರ್ತಕ್ಕಂಥ ಬುತ್ತಿ ಅಂತ ಹೇಳ್ತೀವಿ. ಆ ಬುತ್ತಿ ಸ್ವರ್ಗದಾಗ ಹೋಗ್ಬೇಕು ನಾವು. ಇವತ್ತು ನೀವು ಇವತ್ತು ಬೆಳಗ್ಗಿನಿಂದ ಪ್ರಾರಂಭವಾಗಿರ್ತಕ್ಕಂಥ 100 ವರ್ಷ ಕಳೆದು 101 ವರ್ಷ ಪ್ರಾರಂಭ.
2ನೇ ವರ್ಷದ ಸಮಾರೋಪ ಸಮಾರಂಭ ನಾವು ಮಾಡುವಂತ ಕಾಲದಲ್ಲಿ ನಾವು ಮಾಡಿರ್ತಕ್ಕಂಥ ಹಿರಿಯರು ಮಾಡಿರ್ತಕ್ಕಂಥ ಸೌಭಾಗ್ಯ, ಅವ್ರು ಮಾಡಿರ್ತಕ್ಕಂಥ ಆಸ್ತಿ, ಇದನ್ನು ಬೆಳೆಸ್ಬೇಕು, ಉಳಿಸ್ಬೇಕು, ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಎಲ್ಲ ಹಿರಿಯರು ಮತ್ತು ಕಿರಿಯರು, ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತೀವಿ. ಆ ಹಳೆ ಬೇರು ಜೊತೆಗೆ ಹೊಸ ಚಿಗುರು ಇದ್ದಾಗ ಸಮಾಜ ಗಟ್ಟಿಯಾಗಿ ನಿಂತ್ಕೊಳ್ಳಿಕ್ಕೆ ಆಗತ್ತೆ ಅನ್ನುವಂಥದ್ದನ್ನ ಈ ನಿರ್ದೇಶನ ಹಿಂದೆ ಮಾಡಿರ್ತಕ್ಕಂಥ ಸೇವೆ ಅದು ಸ್ಮರಣೆಯ ಜೊತೆಗೆ ಇಂಥ ಒಂದು ಅಭೂತಪೂರ್ವವಾದಂತ 102ನೇ ವರ್ಷದ ಒಂದು ತಾಯಿಯ ಸನ್ನಿಧಿಯಲ್ಲಿ ನಾವು ಭಕ್ತಿ ಭಾವನೆಯ ಪರಾಕಾಷ್ಠೆಯ ಜೊತೆಗೆ ನಮ್ಮನ್ನು ನಾವು ಉದ್ಧಾರ ಮಾಡಿಕೊಳ್ಳಿಕ್ಕೆ ಇದೊಂದು ಅತ್ಯುತ್ತಮವಾದಂತಹ ಸೇವೆ ಅಂತ ಭಾವನೆಯನ್ನು ವ್ಯಕ್ತಪಡಿಸಿ ತಮ್ಮೆಲ್ಲರಿಗೂ ಆ ಮಾತೆಯ ಬನಶಂಕರಿ ಆಯುರ ಆರೋಗ್ಯ ಭಾಗ್ಯವನ್ನ ಕೊಡ್ಲಿ ಅಂತೇಳಿ ತುಂಬರಿಂದ ಹಾರೈಸುತ್ತೆ ಎರಡು ಮಾತನ್ನ ಮುಕ್ತಾಯ ಮಾಡ್ತೀವಿ. ಜೈ ಬನಶಂಕರಿ ಮಾತಾ ಕಿ.
ಅದೇ ರೀತಿ ನಮ್ಮ ಶಾಸಕರು ಈಗ ಇನ್ನೊಂದು ಹೇಳ್ಬೇಕಂದ್ರೆ, ಒಂದ್ಸಲ ನಾವು ಶಾಸಕರಿಗೆ ನಮ್ಮೆಲ್ಲರ ದೇವಾಂಗದ ಒಂದು ಬೇಡಿಕೆ ಇತ್ತು, ಯಡಿಯೂರಪ್ಪ ಮಾರ್ಗಿಗೆ ಒಂದು ಕಮಾನ್ ಮಾಡಬೇಕಾಗೈತಿ ಅಂತೇಳಿ. ಇದೇ ದೇವಸ್ಥಾನದಾಗ ಅವರು ಮಾತು ಕೊಟ್ಟು ಹೋಗಿದ್ರು. ಅದನ್ನ ಈಗ ಭವ್ಯವಾಗಿ ರೆಡಿಯಾಗಿ ನಿಂತದ. ಇನ್ನೊಂದು 2-3 ತಿಂಗಳಲ್ಲಿ ಪೂರ್ತಿಗೊಳ್ತದ. ನಮ್ಮ ಸಮಾಜ ಅಂತಂದ್ರೆ ಅವರಿಗೆ ಭಾಳ ಅಂದ್ರೆ ಭಾಳ ಪ್ರೀತಿ. ನಾವು ಏನ್ ಹೇಳ್ತೀವಿ ಅದು ನನ್ನ ಕಡೆಯಿಂದ ಏನಾರ ಅದನ್ನ ನಾನು ಕೇಳ್ರಿ, ನಾ ಮಾಡ್ತೀನಿ ಅಂತ ಹೇಳಿ ಅದನ್ನ ಇವತ್ತ ನಮ್ಮ ಸಮಾಜಕ್ಕೋಸ್ಕರ ಅದನ್ನ ಮಾಡಿ ತೋರಿಸಿದಾರ. ಮತ್ತೊಮ್ಮೆ ಅವರಿಗೆ ತಮಗೆಲ್ಲರಿಗೂ ತಮ್ಮ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತೇನೆ. ಯಾಕಂದ್ರ ಈಗ ಒಂದು ದೇವರ ದಾಸಿಮಯ್ಯನ ಮೂರ್ತಿ ಮಾಡಬೇಕು, ಯಾವ್ದಾರ ಒಂದು ಸರ್ಕಲ್ ಮಾಡಿ ಹೆಸರಿಡಬೇಕು ಅನ್ನುವಂತ ಒಂದು ಅವರ ಇಚ್ಛಾ ನೋಡ್ರಿ ಹೆಂಗಾಯ್ತಂದ್ರ, ನಮ್ಮ ಮ್ಯಾಗ ಇಟ್ಟಿರುವಂತ ಪ್ರೀತಿ ಅವರು ತೋರ್ಸಂಗಿಲ್ಲ, ಕಾರ್ಯದ ಮುಖಾಂತರ ಅವರೆಲ್ಲ ನಮ್ಮನ್ನೆಲ್ಲ ನಮಗ್ ತೋರಿಸ್ತಾರ. ಇಂಥ ಒಂದು ಧರ್ಮದ ಕಾರ್ಯದಲ್ಲಿ ನಾ ಯಾವಾಗಿದ್ರು ನಿಮ್ ಜೊತೆ ಭಾಗಿಯಾಗಿರ್ತಾನೆ, ನಿಮ್ಮ ಸಮಾಜಕ್ಕೆ ಯಾವಾಗ ಏನ್ ಬೇಕಾದ್ರೂ ಏನೇ ಕಷ್ಟ ಬಂದ್ರು ನಾನು ಇದ್ದೀನಿ ಅನ್ನುವಂಥ ಒಂದು ಅಭಯ ಹಸ್ತವನ್ನು ನಮಗೆಲ್ಲರಿಗೆ ಹಮೇಶಾ ತೋರಿಸಿದಾರ. ಅವರಿಗೆ ಉಪ್ಪಾರಗಲ್ಲಿ ದೇವಾಂಗ ಸಮಾಜ ಅಷ್ಟೇ ಅಲ್ಲ, ಇಡೀ ಬೆಳಗಾವಿ ದೇವಾಂಗ ಸಮಾಜದ ವತಿಯಿಂದ ಎಲ್ಲರ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಒಂದು ದೇವರ ದಾಸಿಮಯ್ಯನವರ ಮೂರ್ತಿಯನ್ನ ಈ ಬೆಳಗಾವಿ ನಗರ ಮಹಾನಗರ ಪಾಲಿಕೆಯಲ್ಲಿ ठराव ಪಾಸ್ ಮಾಡಿ ಅದೊಂದು ಶೀಘ್ರದಲ್ಲೇ ಒಂದು ಮೂರ್ತಿ ರೆಡಿ ಮಾಡೋದಾರ. ಅದೊಂದು ನಮಗೆಲ್ಲರಿಗೂ ಸಂತೋಷದ ವಿಚಾರ. ಅದಕ್ಕೂ ನಿಮಗೂ ಅದು ಗೊತ್ತಿರಲಿ, ಸಮೀಪದಲ್ಲೇ ನಮ್ದೊಂದು ದೊಡ್ಡ ಸರ್ಕಲ್ ಆಕೈತಿ. ಅದಕ್ಕಾಗ ನಮ್ಮದೇ ಆದಂಥ ಒಂದು ನಮ್ಮ ಗುರುಗಳದ ಒಂದು ಅಲ್ಲಿ ದಾಸಿಮಯ್ಯನವರ ಒಂದು ಮೂರ್ತಿ ರೆಡಿ ಆಗ್ತೈತಿ ಅನ್ನುವಂಥದ್ದು ಇದೊಂದು ಈ ಸಂದರ್ಭದಲ್ಲಿ ಸಂತೋಷವಾಗಿ ಹಂಚಿಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಧರ್ಮ ಕಾರ್ಯದಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.